Hi ಎಲ್ಲ ಹೆಂಗಿದ್ರಿ? ಹುಷಾರಿದ್ರೆ? Welcome back to my YouTube channel. ಈಗ ನಾನು ಅಂಶು ಮತ್ತೆ ಅತ್ತೆ ಸಂತಿಗೆ ಹೋಗ್ತಾ ಇತ್ತು. ಅಂಶು ಹಾಯ್ ಹೇಳ. ಅತ್ತೆ
ಹಾಯ್.
ನಡ್ಕೊಂಡು ಹೋಗ್ತಾ ಇತ್ತು ನಾವು ಮೂರು ಜನ ಸಂತೆಗೆ. ಐದು ನಿಮಿಷ ದಾರಿ ಅಷ್ಟೇ. ಹೈವೇ ಪಾಸ್ ಆದರೆ ಅಲ್ಲೇ ಸಂತೆ market. ಎಷ್ಟು ಚಾಪಿಗೆ? ನಾನೂರ? ನಾನೂರು. ಎಷ್ಟು ಭರಣಿಗೆ? ಇನ್ನೂರು. ಈ ಚಿಕ್ಕದೆಷ್ಟು? ಜೋಡಿ ನೂರ ಐವತ್ತಾ? ಎಷ್ಟು ಕೋಳಿ ಮರಿ?
ಇನ್ನೂರೈವತ್ತು, ಮುನ್ನೂರೈವತ್ತಮ್ಮ.
ಒಂದಕ್ಕ?
ಎರಡಕ್ಕೆ.
ಎರಡಕ್ಕ?
ದಪ್ಪದಿ ಇದು ಮುನ್ನೂರೈವತ್ತು ಎರಡಕ್ಕೆ.
ಇದೆಷ್ಟು? ಎರಡಕ್ಕ?
ಹಾಂ, ಇದು ಇನ್ನೂರೈವತ್ತು.
ಇದು ಇನ್ನೂರ ಐವತ್ತಾ?
ಹಾಂ, ಇನ್ನೂರೈವತ್ತು ಎರಡಕ್ಕೆ.
ಎಷ್ಟು?
ಇದು ಒಂದೂವರೆ ತಿಂಗಳು, ಅದು ಎರಡು ತಿಂಗಳು ಮರಿ.
ಇದು ಎರಡು ತಿಂಗಳ ಮರಿಯಾ? ಎಷ್ಟು?
ಹೇಳಮ್ಮ.
ಎಷ್ಟು ಕೆಜಿಗೆ? ಎಷ್ಟು ಕೆಜಿಗೆ? ಐವತ್ತು.
ಓಯ್, ಯೂಟ್ಯೂಬಲ್ಲಿ ಬರ್ತೀಯಾ ಹೇಳು.
ನೀರುಳ್ಳಿ ಎಷ್ಟು ಕೆಜಿಗೆ? ಐವತ್ತು.
ಮೆಣಸಿನ ಕೆಜಿಗೆ ಇನ್ನೂರು, ಇನ್ನೂರಿಪ್ಪತ್ತಂತೆ.
ಹ್ಮ್ ಹತ್ತ? ಇಪ್ಪತ್ತು ರೂಪಾಯಿಗೆ ಮೂರ? ಇಪ್ಪತ್ತು ರೂಪಾಯಿ ಮೂರು. ಹತ್ತು ರೂಪಾಯಿಗೆ ಎರಡು ಬತ್ತ ಕೇಣಿ.
ಹತ್ತು ರೂಪಾಯಿಗೆ ಎರಡು ಬರ್ತಿಲ್ಲ, ಹತ್ತು ರೂಪಾಯಿಗೆ ಎರಡು.
ಶುಂಠಿ ಪಾಲಿಗೆ ಇಪ್ಪತ್ತಂಬ್ರ, ಎರಡು ಪಾಲಿಗೆ ಮೂವತ್ತಂತೆ. ಮೆಣಸಿನ ಪಾಲಿಗೆ ಹತ್ತು ರೂಪಾಯಿ ಅಂದ್ರೆ ನಾವು ಹದಿನೈದು ರೂಪಾಯಿ ಮಾಡಿ ಎರಡು ಪಾಲು ತಕ ಬಂತು. ಸೌತೆಕಾಯಿ ಒಂದು ಪಾಲಿಗೆ ಹತ್ತು ರೂಪಾಯಿ ಅಂಬ್ರ, ನಾವು ಒಂದು ಪಾಲು ತಕ ಬಂತು.
ಬಟಾಟಿ ಎಷ್ಟು? ಬಟಾಟಿ
ಒಂದು ಒಂದು ಜರಿ ಕೊಡು.
ನಲ್ವತ್ತು.
ಹಾಗೆ ಮುಂದೆ ಬಂತು. ಇಲ್ಲ ಲಿಂಬೆ ಹಣ್ಣಿನ ರಾಶಿ, ಶುಂಠಿ ರಾಶಿ, ಎಲ್ಲ ಫುಲ್ ರಾಶಿ ರಾಶಿ ಇತ್ತು. ಪಾಲಿಲ್ಲ ಇಲ್ಲಿ.
ನೀರುಳ್ಳಿ ಐವತ್ತಾ? ಹುಣಸೆ ಹಣ್ಣು ಎಷ್ಟು?
ಹುಳಿ ನೂರ ಎಪ್ಪತ್ತು, ನೂರ ಎಂಬತ್ತು.
ನೂರ ಎಂಬತ್ತ?
ಏನ?
ಬೆಳ್ಳುಳ್ಳಿ ಕಾಲು ಕೆಜಿ ಎಪ್ಪತ್ತು.
ಕಾಲು ಕೆಜಿ ಎಪ್ಪತ್ತು. ಆ ಚೀಲ ಹಿಡ್ಕಂತ ಕೊಡಿ ಮಾರ್ರೆ, ನೀವು ಬಾ.
ಮೆಣಸು ಎಷ್ಟು?
ಇನ್ನೂರ ಇಪ್ಪತ್ತು, ಇನ್ನೂರ ಕೊಟ್ಟು.
ಇನ್ನೂರ ಇಪ್ಪತ್ತಾ?
ನೆಲಕ್ಕೆ ಹಾಕಬೇಡ ನೀನು, ಅದು ಹೆಂಗ?
ನೀವು ಕಮ್ಮಿ ಕೊಡ್ತೀರಿ ಅಲ್ಲ? ಬೇಕಾ? ನಮ್ ನನ್ನ ಜೊತೆ ಬರ್ತೀಯಾ? ಕೊಡ್ತೀನಿ ನಿನ್ಗೆ. ಗೊಂಬೆ ಇತ್ತಾ? ಹಾ ಹಾ, ಫೋಟೋ ಬರ್ತೀಯಾ? ಫೋಟೋ ತಗೊಳಕ್ಕೆ?
ಹಿಂಗ್ ಕೈ ಕೈ ಹಿಂಗ್ ಮಾಡು.
ಕ್ಯಾಬೇಜು ಮೂರು ನಾಲ್ಕು ಇತ್ತು, ಎಲ್ಲ ಇಪ್ಪತ್ತಂಬ್ರ. ಹಾಗೆ ಹೂಕೋಸಿತ್ತು, ಅದಕ್ಕೂ ಇಪ್ಪತ್ತಂಬ್ರ.
ಬೆಳ್ಳುಳ್ಳಿ ಸಿಪ್ಪಿ ಎಲ್ಲ ಒಚ್ಚಿ ಇಟ್ಟಿದ್ದಾನೆ.
ಅಲ್ಲ, ಒಚ್ಚಿ ಚಿಪ್ಪಿ ತೆಗಿಲ್ಲ.
ಸಿಪ್ಪಿ ಇಟ್ಟ.
ಬಿಡಿಸಿ ಇಟ್ಟದಷ್ಟೇ, ಬಿಡಿಸಿ.
ಶನಿವಾರ ಬಂತಂದ್ರೆ ಫುಲ್ ರಶ್ ಸಂತೆ ಎಲ್ಲ, ಫುಲ್ ಸಿಕ್ಕಾಪಟ್ಟಿ ಜನ ಇದ್ರ. ನಮಗೂ ಹೋಪಕ್ಕೆ ಜಾಗ ಇಲ್ಲ, ಆದ್ರೂ ಒಂದ್ ಸೈಡೆಲ್ಲ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ ಹೋತಾ ಇದ್ದೆ. ತೊಂಡೆಕಾಯಿ ಬೆಂಡೆಕಾಯಿ ಪಾಲಿಗೆ ಇಪ್ಪತ್ತಂಬ್ರ, ನಾವು ಒಂದು ಪಾಲ್ ತಕೊಂಡೆ. ಕುಂದಾಪುರ ಸಂತಿಗೆ ಬರುವವರೆಲ್ಲ ಸಂಜೆ ಮೇಲೆ ಬರ್ಕ, ಎಂತಕ್ಕಂತ ಹೇಳ್ರೆ ಪಾಲೆಲ್ಲ ಸುಮಾರು ಸುಮಾರೆಲ್ಲ ಹಾಕಿ ಕೊಡ್ತ್ರ. ಮಧ್ಯಾಹ್ನ ಎಲ್ಲ ಬಂದ್ರೆ ಕಮ್ಮಿ ಮಾತ್ರ ಹಾಕಿ ಕೊಡು.
ಬೇಕಾ? ಎರಡು ಪಾಲಿ ಮೂವತ್ತು ಬತ್ತಕೇಂಡ್ರಿ.
ನಾವು ಸಂತೆಗೆ ಐದೂವರೆ ನಂತರ ಹೋದ. ಬೆಂಡೆಕಾಯಿ ಪಾಲ್ ಮಾತ್ರ ಮಸ್ತ್ ಹಾಕಿರ. ನಾವು ಒಂದು ಪಾಲ್ ತಕೊಂಡು ಬಂತು. ನಮಗೆ ಆಮಟೆಕಾಯಿ ಬೇಕಿತ್ತು. ಇಪ್ಪತ್ತು ರೂಪಾಯಿಗೆ ಐದು ಆಮಟೆಕಾಯಿ ಅಂದ್ರು. ನಾವು ಆರು ಮಾಡಿ ತಕೊಂಡು ಬಂತು. ಆ್ಯಪಲ್ ಕಾಂಬಕ್ಕೆ ಎಷ್ಟು ಚಂದ ಕಾಣ್ತಿತ್ತಲ್ದ ಹೊಯ್. ಕೆ ಜಿಗೆ ನೂರು ರೂಪಾಯಿ ಅಂಬ್ರ, ನಾವು ಒಂದು ಕೆ ಜಿ ತಕ ಬಂತು.
ಎಷ್ಟು ಸರ್?
ಹಾ, ಎರಡು ಸೇರ್ ಕೊಡಿ.
ನೀರುವರೆ ಬಾಕಿ ಹೇಳ್ತಾರೆ. ಎಲ್ಲ ಮಣ್ಣು ಇಲ್ಲಿ ತೋರಿಸ್ತೀನಿ ಇದನ್ನ.
ನವರಾತ್ರಿ ಎಲ್ಲ ಹೂವಿನ ರೇಟ್ ಸಿಕ್ಕಾಪಟ್ಟಿ ಐತೆ. ಒಂದು ಮಾರಿಗೆ ನೂರೈವತ್ತು ಅಂತ ಹೇಳ್ರು. ನಾವು ಒಂದು ಮಾರು ತಕೊಂಡು ಬಂತು.
ಮುನ್ನೂರಾ? ಮುನ್ನೂರ.
ನಾವೀಗ ಟೊಮೆಟೊ ಹಣ್ಣು ತಕೊಳ್ಳುವ ಅಂತ ಬಂತ. ಕೆ ಜಿಗೆ ಐವತ್ತು ಅರವತ್ತು ಎಪ್ಪತ್ತೆಲ್ಲ ಹೇಳ್ತಿದ್ರು. ನಾವೊಂದು ಎರಡು ಕೆ ಜಿ ತಕೊಂಡು ಬಂತು ಈಗ.
ಸಂತಿ ಹೋಯಿ ಈಗ ಮನೆಗೆ ಬಂತ. ಇಷ್ಟಪ್ಪ ಸಾಮಾನು ತಗೋ ಬಂತು ಈಗ ನಾವು ಮನೆಗೆ.
ನಾಳೆಗೆ ಹೊಸ್ತಲ್ಲ, ಸಾಮಾನೆಲ್ಲ ಬೇಕಲ್ಲ, ಅದಕ್ಕೆ ಹೋಗಿ ಸಂತೆ ಹೋಗಿ ಸಾಮಾನೆಲ್ಲ ತಕ ಬಂದಾಯ್ತು.
ಸಂತಿಗೆ ಹೋಗಿ ಬಂದ್ಮೇಲೆ ಅಜ್ಜಿ ಮೊಮ್ಮಗಳದ್ದು ಹಿಡಿ ಸುಡಿ ಮಾಡ್ತಿದ್ರು. ಒಂದು ಕೆಲಸ ಆತಿತ್ತು. ಈಗ ಎಷ್ಟು ಹಿಡಿ ಸುಡಿ ಮಾಡ್ತೀಯ ಅಂಶ? ಎರಡು ಹಿಡಿ ಸುಡಿ ಮಾಡ್ತೀಯಾ? ಎರಡು ಹಿಡಿ ಸುಡಿ ಫಸ್ಟ್ ಇತ್ತಲ್ಲ ಓಲಿ.
ಎಷ್ಟಾಯ್ತು ಅಷ್ಟು.
ಇಷ್ಟ ಆಯ್ತು, ಎಷ್ಟು ಮಾಡೋಕತ್ತ ಅಷ್ಟು ಮಾಡು.
ಅಷ್ಟೇ.
ಅಷ್ಟು ಮಾಡುದ ಈಗ?
ನಂಗೆ ಇದು ಹಾಲಡಿ ಅಜ್ಜಿ ಹೇಳಿ ಕೊಟ್ಟದ್ದು ಹಿಡಿ ಸುಡಿ ಮಾಡೋಕೆ.
ಹ್ಞೂ
ಬಚ್ಚಜ್ಜಿ, ನಿಮಗೆ ಯಾರು ಹೇಳಿ ಕೊಟ್ಟದ್ದು?
ನಂಗೂ ನನ್ನ ಅಜ್ಜಿ ಹಾಕ್ಕೊಟ್ಟದ್ದು. ಅಜ್ಜಿ ಮಾಡ್ತಾ ಇದ್ದ, ಮಾಡ್ತಾ ಇರುವತ್ತಿ ನಾನು ಕಂಡದ್ದು.
ಹಾ, ನಂಗೆ ನಾರಾಯಣ ಅಜ್ಜ ಇದ್ರೆ ವಾಚ್ ಕನ್ನಡಕ ಎಂತೆಲ್ಲ ಮಾಡಿ ಕೊಟ್ಟಿದ್ದ ಬಾಳಿ ಅದೆಲ್ಲ.
ಹ್ಞೂ ಹಾಂ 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 ಹ್ಞೂ
ಒಬ್ರು ಯಾರಿಗೂ ಗೊತ್ತಿಲ್ಲ,
ಹ್ಞೂ
ಅವನಿಗೆ ಯಾರೋ ಕಲ್ಸಿ ಕೊಟ್ಟದ್ದು. ಅವ ಯಾರಂತ ನಾಳೆ ತೋರಿಸ್ತೆ.
ಹ್ಞೂ
ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಒಬ್ಬರು ಮಾಡಿಕೊಂಡೆ ಒಬ್ಬರು ಕಲುದು. ಹುಟ್ಟು ಹುಟ್ಟು ಯಾರಿಗೂ ಕೆಲಸ ಗೊತ್ತಾಗ್ತಿಲ್ಲ. ಒಬ್ರು ಏನಾದ್ರು ಕೆಲಸ ಮಾಡೋರು ನೋಡ್ಕೊಂಡು ಮತ್ತೊಬ್ರು ಕಲುದು.
ನೀವು
ಈಗ ಬಿಸ್ಕತ್ ಜೋಳ ಎಲ್ಲ ಸೇರ್ತ.
ಆಗ ಸಂತೆಗೆ ಹೋಗಿ ಬಂದೆ.
ಹ್ಞೂ
ಸಂತೆ ಜನ ಎಲ್ಲ ಸುಮಾರಿದ್ರ ಇದೀರ ಅಲ್ಲೆಲ್ಲ ಧೂಳ, ಕೆಮ್ಮು ಶುರು ಆಯ್ತು.
ಹ್ಞೂ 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 ಕ್ಯಾಮ ಶುರುವಾಯ್ತು ಧೂಳಾಗೆಲ್ಲ. ಹ್ಞೂ ಮಳೆ ಇಲ್ಲಲ್ಲ, ಧೂಳ ಒಂದು ಮಳೆ ಇದ್ರೆ ತಂಪಾತಿತ್ತು, ಬಿಸಿಲು ಹಾಕೋಕೆ ಧೂಳಾಯ್ತು.
ಈಗ ಸ್ನಾನ ಮಾಡಕ,
ಹ್ಮ್.
ದೀಪ ಹಚ್ಚಕ್ಕೆ ದೇವರಿಗೆ ಪೂಜೆ ಮಾಡಕ್ಕೆ.
ದೇವ್ರಿಗೆ ದೀಪ ಹಚ್ಚಕ, ಊಟ ಮಾಡಕ, ನೀರ್ ಕಾಯಿಲೆ ಅಂತಕ್ಕು.
ಹ್ಞೂ ಹ್ಞೂ.
ಸ್ನಾನ ಮಾಡ್ಕ ಮಾಡಿ ಬಂದ ಹಿಡಿ ಸುಡಿ ಮಾಡೋದು ಹೆಂಗಂತ ತೋರಿಸ್ತೆ.
ಸ್ನಾನ ಮಾಡ್ಕ ಬಂದು ತೋರ್ಸುದಾ? ಈಗ ತೋರ್ಸೋಗಾತಿಲ್ಲ.
ಈಗ ತೋರಿಸ್ತೆ ಕಾಣಿ.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.